ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನಾವಂತೂ ಚೆನ್ನಾಗಿದ್ದೀವಿ. ಮತ್ತೆ ವಾಪಸ್ ಬನ್ನಿ ನಮ್ಮ ಚಾನಲ್ಗೆ. ಯಾರೆಲ್ಲ ಯೂಟ್ಯೂಬಲ್ಲಿ ನೋಡ್ತಿದ್ದೀರಿ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡ್ತಿರೋದು ಹಾಗೆ ನಮ್ಮ ಪೇಜ್ನ ಫಾಲೋ ಮಾಡಿ. ಇವತ್ತೇನಪ್ಪ ವಿಷಯ ಅಂದರೆ, ಮೊಟ್ಟೆ ಇಡುವಂಥ ಕೋಳಿ ತಗೊಂಬಂದು ಚಿಕನ್ ಸಾರು ಮಾಡ್ತಾ ಇದೀವಿ. ನೋಡಿ, ಮೊಟ್ಟೆ ನಿಮಗೆಲ್ಲ ಕಾಣ್ತಾ ಇರ್ಬೋದು. ಮೊಟ್ಟೆ ಇಡುವ ನಾಟಿ ಕೋಳಿ ಸಾರು. ನಮ್ಮ ಸಣ್ಣತಿಯವರು ಮಸಾಲೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಬೆಳ್ಳುಳ್ಳಿ ಎಲ್ಲ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿ ಟೊಮೆಟೊ ಹಣ್ಣು ಕಟ್ಟಿಂಗ್ ನಡೀತಾ ಇದೆ. ಇವತ್ತು ಎಲ್ಲರೂ ಸೇರಿ ಅಡಿಗೆ ಮಾಡ್ತಾ ಇದ್ದೀವಿ ನಾಟಿ ಕೋಳಿ ಸಾರನ್ನ. ಟೊಮೆಟೊ ಹಣ್ಣೆಲ್ಲ ಕಟ್ ಮಾಡ್ಕೊಂಡಿದ್ದಾಯ್ತು. ಒಣ ಕೊಬ್ಬರಿ ತುರ್ಕೊಳ್ತಾ ಇದ್ದಾರೆ ಸಾರಿಗೆ. ಚಿಕನ್ ಒಲೆ ಮೇಲೆ ಇಟ್ಟು ಬೇಯಿಸ್ಕೊಳಕ್ ಇಟ್ಟಿದ್ವಿ. ನೋಡ್ರಿ, ಈ ತರ ಬೆಂದೈತೆ. ಇನ್ನು ಸ್ವಲ್ಪ ಬೇಯ್ಬೇಕು. ಎಣ್ಣೆ ಹಾಕ್ದೇನೆ ಒಲೆ ಮೇಲೆ ಪಾತ್ರೆ ಇಟ್ಬಿಟ್ಟು ಚಿಕನ್ ಚೆನ್ನಾಗಿ ಬೇಯಿಸ್ಕೊಂಡಿದ್ವಿ. ಯಾಕಂದ್ರೆ ಇದ್ರಲ್ಲೇ ಎಣ್ಣೆ ಬಿಡ್ಲಿ ಅಂತೇಳಿ. ದೊಡ್ಡ ಅಡಿಗೆ ಇವತ್ತು. 6 ಕೆಜಿದು ನಾಟಿ ಕೋಳಿ. ಈ ಟೈಮಲ್ಲಿ ನಾನು ಸ್ವಲ್ಪ ಉಪ್ಪು ಹಾಕೊಳ್ತಾ ಇದ್ದೀನಿ, ಕಲ್ಲು ಉಪ್ಪು. ಈ ಉಪ್ಪನ್ನೆಲ್ಲ ಚಿಕನ್ ಚೆನ್ನಾಗಿ ಹೀರ್ಕೋಬೇಕು. ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಪ್ಲೇಟ್ ಮುಚ್ಚಿಬಿಡ್ತೀನಿ. ಮುಚ್ಚೋಣ ಪ್ಲೇಟಾ. ನೀಟಾಗಿ ಬೇಯಲಿ ಚಿಕನ್. ಸ್ನೇಹಿತರೆ, ನಾಟಿ ಮೊಟ್ಟೆ ಕೋಳಿ ಸಾರು ಮಾಡಕ್ಕೆ ಅಲ್ಲ, ಕೊತ್ತಂಬರಿ, ಟೊಮೆಟೊ ಹಣ್ಣು ತಗೊಂಡಿದ್ದೀನಿ. ಚಿಕನ್ ಸ್ವಲ್ಪ ಜಾಸ್ತಿ ತಂದಿರೋದ್ರಿಂದ, ಅಂದ್ರೆ ಒಂದು 6 ಕೆಜಿ ಚಿಕನ್ ತಗೊಂಡ್ಬಂದಿದ್ದೀವಿ. ಹಂಗಾಗ್ಬಿಟ್ಟು ಸ್ವಲ್ಪ ಮಸಾಲೆನೆಲ್ಲ ಜಾಸ್ತಿ ಹಾಕೊಳ್ತಾ ಇದ್ದೀನಿ. ತುರಿದಿರೋ ಕೊಬ್ಬರಿ, ಅರಿಶಿನ ಪುಡಿ, ಖಾರ ಪುಡಿ, ಧನಿಯಾ ಪುಡಿ ಎಲ್ಲ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ತಗೊಂಡಿದ್ದೀನಿ. ಆಮೇಲೆ ಬೆಳ್ಳುಳ್ಳಿ ನೋಡ್ರಿ, ಇದನ್ನು ಎಷ್ಟೊಂದು ತಗೊಂಡಿದ್ದೀನಿ. ಆಮೇಲೆ ಲವಂಗ, ಕರಿಮೆಣಸು, ಚಕ್ಕೆ ತಗೊಂಡಿದ್ದೀನಿ. ನಾ ತೋರಿಸಿದಂತ ಎಲ್ಲ ಐಟಮ್ನು ಈಗ ಮಿಕ್ಸರ್ ಹಾಕೊಂಡ್ಬಿಟ್ಟು ಚೆನ್ನಾಗಿ ನುಣ್ಣಗೆ ರುಬ್ಕೊಂಬರ್ತೀನಿ. ಮಸಾಲೆನೆಲ್ಲ ನುಣ್ಣಗೆ ರುಬ್ಕೊಂಡು ಈಗ ಒಂದು ಪಾತ್ರೆಯೊಳಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀವಿ.
ಎಲ್ಲಾ ತರದ ಮಸಾಲೆನ ಚೆನ್ನಾಗಿ ನುಣ್ಣಗೆ ರುಬ್ಕೊಂಡಿದೀವಿ. ಇಷ್ಟ ಆಗೈತೆ ನೋಡ್ರಿ ಮಸಾಲೆ. ಮಸಾಲೆ ಎಲ್ಲ ನೀಟಾಗಿ ಚೆನ್ನಾಗಿ ನುಣ್ಣಗೆ ರುಬ್ಕೊಂಡಿದೀವಿ. ಈಗ ಚಿಕನ್ ಬೇಯಕ್ಕಿಟ್ಟಿದ್ವಲ್ಲ, ಅದೇನಾಗೈತೆ ನೋಡಕೊಳ್ಳೋಣ ಬರ್ರಿ. ಚೆನ್ನಾಗ್ ಬಿಡು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಸೈಡ್ ನೀರೆಲ್ಲ ಬಿಟ್ಟಿದೆ ಚೆನ್ನಾಗಿ. ನೀರೆಲ್ಲ ಆವಿ ಆಗೋವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕು ಚಿಕನ್ನ. ಎಷ್ಟೊಂದು ನೀರು ಬಂದೈತೆ ನೋಡಿ ಫುಲ್ ಸೈಡಿಗೆಲ್ಲ, ಹೌದಲ್ಲ? ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡೆ. ಈಗ ಈ ಟೈಮಲ್ಲಿ ನಾನು ಅಡಿಗೆ ಎಣ್ಣೆ ಹಾಕೊಳ್ತಾ ಇದ್ದೀನಿ. ಒಂದು 2 ಚಮಚದಷ್ಟು ಎಣ್ಣೆ ಹಾಕೊಳ್ತಾ ಇದೀನಿ ನೋಡಿ, ಸಾರಿನ ಚಮಚದಲ್ಲಿ. ಯಾಕಂದ್ರೆ ಚಿಕನ್ ಭಾಳ ಇದೆ ಅಂತ ಮೊದಲೇ ಹೇಳಿದ್ನಲ್ಲ ನಿಮಗೆ. ಎಲ್ಲ ನೀಟಾಗಿ ಮತ್ತೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸೌಟೆಲ್ಲ ದೊಡ್ಡದೇ ಬೇಕು, ಯಾಕಂದ್ರೆ ದೊಡ್ಡ ಪಾತ್ರೆ, ದೊಡ್ಡ ಚಿಕನ್. ಇದು ನೀಟಾಗಿ ಫ್ರೈ ಆಗಲಿ, ಮುಚ್ಚಿಬಿಡೋಣ. ಈಗ ಎಣ್ಣೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದೀವಿ. ಈ ಟೈಮಲ್ಲಿ ಸ್ವಲ್ಪ ಅರಿಶಿನ ಪುಡಿ ಹಾಕೊಳ್ತಾ ಇದ್ದೀನಿ. ಅರಿಶಿನ ಪುಡಿ ಹಾಕಿದ್ವಲ್ಲ, ಈಗ ನೀಟಾಗಿ ಕಲಸ್ಕೊಬೇಕು. ಕಲಸ್ಕೊಳ್ತಾ ಇದ್ದೀನಿ. ನಾಟಿ ಕೋಳಿ ತಗೊಂಡ್ಬಂದಿದ್ವಿ, ಆದ್ರೆ ಇದು ಮೊಟ್ಟೆ ಇಡುವ ನಾಟಿ ಕೋಳಿ. ಬಹಳಷ್ಟು ಜನ ಕಮೆಂಟ್ ಮಾಡಿದ್ರು ಮೊಟ್ಟೆ ಕೋಳಿ ತಗೊಂಬಂದ್ ಮಾಡ್ರಿ ಅಂತ ಹೇಳಿ, ಹಂಗಾಗಿ ಮಾಡ್ತಾ ಇದೀವಿ. ನಮ್ಮ ಸ್ನೇಹಿತರೆಲ್ಲ ಫೋನ್ ಮಾಡಿ ಹೇಳಿದ್ರು, ಹಂಗಾಗಿ ಮೊಟ್ಟೆ ಇಡೋ ಕೋಳಿನ ತಗೊಂಬಂದು ಮಾಡ್ತಾ ಇದೀವಿ ಇವತ್ತು. ನಾಟಿ ಮೊಟ್ಟೆ ಕೋಳಿ ಚಿಕನ್ ಸಾರು. ಸ್ನೇಹಿತರೆ ನೋಡಿ, ಚಿಕನ್ ಒಳಗೆ ಉಪ್ಪು, ಆಮೇಲೆ ಅರಿಶಿನ ಪುಡಿ, ಎಣ್ಣೆ ಎಲ್ಲ ಹಾಕಿದ್ವಲ್ಲ, ಚೆನ್ನಾಗಿ ಫ್ರೈ ಆಗಿದೆ. ನಾನು ಈ ಟೈಮಲ್ಲೇ ರುಬ್ಬಿರೋ ಮಸಾಲೆನೆಲ್ಲ ಹಾಕೊಳ್ತಾ ಇದ್ದೀನಿ ನೋಡ್ರಿ. ಇಷ್ಟು ರುಬ್ಕೊಂಡಿದ್ದೀವಿ. ಈಗ ನುಣ್ಣಗೆ ರುಬ್ಕೊಂಡಿರೋ ಮಸಾಲನ್ನ ಚಿಕನ್ಗೆ ಹಾಕೊಳ್ಳೋಣ ನೋಡ್ರಿ. ಈಗ ಮಸಾಲೆ ಹಾಕಿದ್ವಲ್ವಾ, ಈ ಟೈಮಲ್ಲಿ ನೀರು ಹಾಕೋಬಾರ್ದು. ಆ ಎಣ್ಣೆಲ್ಲ ನೀಟಾಗಿ ಫ್ರೈ ಆಗ್ಬೇಕು ಈ ಮಸಾಲೆ ಎಲ್ಲ. ಹಂಗ ನೀರ್ ಗೀರ್ ಹಾಕೊಳಕ್ ಹೋಗ್ಬೇಡ್ರಿ. ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಾಕತ್ತೀನಿ ನೋಡ್ರಿ.
ನೋಡ್ರಿ, ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸುತ್ತಲೂ ನೀಟಾಗಿ ಎಣ್ಣೆ ಬಿಟ್ಕೊಂಡಿದೆ, ಒಳ್ಳೆ ಸ್ಮೆಲ್ ಬರ್ತಾ ಇದೆ ಇವಾಗ್ಲೇನೆ. ಚಿಕನ್ ಅಂದ್ರೆ ಅದು ನಾಟಿ ಚಿಕನ್ ಅಂದ್ರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳ್ರಿ. ಈ ಕಡೆ ಚಿಕನ್ ಫ್ರೈ ಆಗ್ತಾ ಇದೆ. ಮಸಾಲೆನೂ ಚೆನ್ನಾಗಿ ರುಬ್ಕೊಂಡಿದ್ದೀನಿ ನೋಡ್ರಿ, ಇಷ್ಟ ಆಗೈತಿ ಮಸಾಲ. ಇದನ್ನ ಸೈಡ್ಗೆ ಇಟ್ಬಿಟ್ಟು ಚಿಕನ್ ಏನಾಗೈತಿ ಒಂದ್ ಸ್ವಲ್ಪ ನೋಡೋಣ. ಚೆನ್ನಾಗಿ ರುಬ್ಬಿರೋ ಮಸಾಲನ ಚಿಕನ್ಗೆ ಹಾಕೊಳ್ಳೋಣ. ಈಗ ನುಣ್ಣಗೆ ರುಬ್ಕೊಂಡಿರೋ ಮಸಾಲನ ಚಿಕನ್ಗೆ ಹಾಕೊಳ್ಳೋಣ. ಹಾಕೊಳ್ತಾ ಇದೀನಿ ನೋಡ್ರಿ. ಈಗ ಮಸಾಲೆ ಹಾಕಿದ್ವಲ್ವಾ, ಈ ಟೈಮಲ್ಲಿ ನೀರ್ ಹಾಕೋಬಾರ್ದು. ಆ ಎಣ್ಣೆಲೆ ನೀಟಾಗಿ ಫ್ರೈ ಆಗ್ಬೇಕು ಈ ಮಸಾಲೆ ಎಲ್ಲ. ಹಂಗೆ ನೀರ್ ಗೀರ್ ಹಾಕೊಳಕ್ ಹೋಗ್ಬೇಡ್ರಿ. ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಾಕತ್ತೀನಿ ನೋಡ್ರಿ. ನೋಡ್ರಿ, ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸುತ್ತಲೂ ನೀಟಾಗಿ ಎಣ್ಣೆ ಬಿಟ್ಕೊಂಡಿದೆ, ಒಳ್ಳೆ ಸ್ಮೆಲ್ ಬರ್ತಾ ಇದೆ ಇವಾಗ್ಲೇನೆ. ಚಿಕನ್ ಅಂದ್ರೆ ಅದು ನಾಟಿ ಚಿಕನ್ ಅಂದ್ರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳ್ರಿ. ನೋಡ್ರಿ, ಈ ಟೈಮಲ್ಲಿ ನೀಟಾಗಿ ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡಷ್ಟು ಒಳ್ಳೆ ಟೇಸ್ಟ್ ಬರ್ತೈತೆ. ನೀರು ಹಾಕೊಂಡಿಲ್ಲ ನಾನು, ಮುಚ್ಚಿಬಿಡೋಣ ಈಗ. ಈ ಮಸಾಲೆ ಎಲ್ಲ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಚಿಕನ್ ಹೀರ್ಕೊಳ್ಳೋವರೆಗೂ ಸ್ವಲ್ಪ ಮುಚ್ಚಿಬಿಡೋಣ, ಫ್ರೈ ಆಗಲಿ ಚೆನ್ನಾಗಿ. 2 ನಿಮಿಷ ಒಲೆ ಮೇಲೆ ಹಂಗೆ ಬಿಟ್ಟಿದ್ನಲ್ಲ ಚಿಕನ್, ನೋಡ್ರಿ ಚೆನ್ನಾಗಿ ಫ್ರೈ ಆಗಿದೆ. ಈ ಟೈಮಲ್ಲಿ ನಾನು ಆಗಲೇ ಮಸಾಲೆನ ಹಾಕೊಂಡಿದ್ವಲ್ಲ, ಆ ಪಾತ್ರೆಲಿ ಸ್ವಲ್ಪ ಮಸಾಲೆ ಉಳ್ಕೊಂಡಿದೆ. ಯಾವುದನ್ನು ವೇಸ್ಟ್ ಮಾಡಬಾರ್ದಲ್ವಾ, ಹಂಗಾಗ್ಬಿಟ್ಟು ಅದನ್ನ ನೀಟಾಗಿ ತೊಳ್ಕೊಂಡು ಮಸಾಲೆನ ಮತ್ತೆ ಅದೇ ನೀರನ್ನ ಹಾಕೊಳ್ತಾ ಇದ್ದೀನಿ. ನೋಡ್ರಿ, ನೀಟಾಗಿ ಅದನ್ನೆಲ್ಲ ತೊಳ್ಕೊಂಡು ಹಾಕೊಂಡಿದ್ದೀನಿ. ಈಗ ನೋಡಿ, ನಿಮ್ಗೆ ಸಾರು ಎಷ್ಟು ಬೇಕಾಗುತ್ತೋ ಅಷ್ಟು ನೋಡಿ ನೀರು ಹಾಕೊಳ್ರಿ. ಈ ಟೈಮಲ್ಲಿ ನಾನು ನೀರು ಎಷ್ಟು ಹಾಕೊಂಡಿದ್ದೀನಿ ಅಂತೇಳಿ ನೋಡ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಕುದಿಯಕ್ಕೆ ಬಿಡ್ಬೇಕು. ಹಂಗೆ ಮಾಡ್ತಾಯಿದ್ದೀನಿ ನಾನೀಗ.
ನೋಡಿ, ಸಾರು ಈ ಲೆವೆಲ್ಗೆ ಇರ್ಬೇಕು, ಈ ಹದದಾಗ ಇರಬೇಕು. ಈ ಟೈಮಲ್ಲಿ ಚೆನ್ನಾಗಿ ಕುದಿಸ್ಕೊಳ್ಳೋಣ ಸಾರನ್ನ. ಇದು ಒಂದು ಸ್ವಲ್ಪ ಕುದಿಲಿ, ಹುಣ್ಸೆಹಣ್ಣು ನೆನೆಟ್ಕೊಳ್ಳೋಣ, ಆಮೇಲೆ ಹುಣ್ಸೆಹಣ್ಣು ಹಾಕೊಬೇಕು. ಟೈಮಲ್ಲಿ ಉಪ್ಪು ಹುಳಿ ಎಲ್ಲ ಕರೆಕ್ಟ್ ಆಗಿದೆಯಾ ಅಂತೇಳಿ ಚೆಕ್ ಮಾಡ್ಕೊಂಡು ಒಂದ್ಸಲ ಒಂದು ಸ್ವಲ್ಪ ಕುದಿಯಕ್ಕೆ ಬಿಟ್ಬಿಟ್ರೆ ನಾಟಿ ಮೊಟ್ಟೆ ಕೋಳಿ ಸಾರು ರೆಡಿ. ಸಾರನ್ನ ಸ್ವಲ್ಪ ಕುದಿಯಕ್ಕೆ ಬಿಟ್ಟಿದ್ದೆ, ಹಂಗೆ ಸ್ವಲ್ಪ ಹುಣ್ಸೆಹಣ್ಣನ್ನು ನೆನೆಕಿಟ್ಟಿದ್ದೆ. ನೋಡೋಣ ಬರ್ರಿ ಚಿಕನ್ ಹೆಂಗಾಗೈತೆ ಅಂತ ಹೇಳಿ. ಸ್ಮೆಲ್ ಅಂತೂ ಚೆನ್ನಾಗೈತಪ್ಪ, ಸೂಪರ್ ಆಗೈತೆ ಸ್ಮೆಲ್. ಈ ತರ ಆಗೈತಿ ಸಾರು. ಸಾರು ಈಗ ಕುದಿಯಕ್ಕೆ ಸ್ಟಾರ್ಟ್ ಆಗೈತೆ. ಈ ಟೈಮಲ್ಲಿ ನಾನು ಆಗಲೇ ಹುಣಸೆ ನೆನಿಟ್ಟಿದ್ನಲ್ಲ, ಆ ರಸ ಹಾಕ್ಕೊಳ್ತೀನಿ. ಸ್ನೇಹಿತರೆ, ಒಂದು ನಿಮಗೆ ಸೀಕ್ರೆಟ್ ಹೇಳ್ತೀನಿ. ನಾಟಿ ಕೋಳಿ ಸಾರಿಗೆ ಹುಣಸೆಹಣ್ಣು ಇಂಪಾರ್ಟೆಂಟ್. ನಾಟಿ ಕೋಳಿ ತಲೆ ಎಷ್ಟಿರುತ್ತಲ್ಲ ಆ ಗಾತ್ರದಷ್ಟು ಹುಣಸೆಹಣ್ಣಿನ ರಸ ಹಾಕೊಬೇಕು. ಸಾರು ಟೇಸ್ಟ್ ಡಬಲ್ ಆಗ್ತೈತೆ. ನೋಡಿ, ಈಗ ಹುಣಸೆಹಣ್ಣಿನ ಹುಳಿ ಹಾಕೊಂಡಿದ್ನಲ್ಲ, ಹಂಗಾಗಿ ಸ್ವಲ್ಪ ಕಲಸ್ಕೊಂಡ್ಬಿಟ್ಟು ಈ ಟೈಮಲ್ಲಿ ಸ್ವಲ್ಪ ಉಪ್ಪನ್ನು ನೋಡ್ಕೊಂಡು ಒಂದು ಸ್ವಲ್ಪ ಕುದಿಯಕ್ಕೆ ಬಿಡೋಣ. ನೀಟಾಗಿ ಕಲಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕುದೀತಾ ಇದೆ. ಫೈನಲ್ಲಿ ನಾನೀಗ ಮೊಟ್ಟೆ ಹಾಕೊಳ್ತಾ ಇದ್ದೀನಿ, ನಾಟಿ ಕೋಳಿ ಮೊಟ್ಟೆ. ಈ ಮೊಟ್ಟೆ ಏನಿದೆಯಲ್ಲ, ಇದನ್ನ ಲಾಸ್ಟ್ ಹಾಕೋಬೇಕು. ಮುಂಚಿತವಾಗಿನೇ ಹಾಕೊಂಡ್ರೆ ಎಲ್ಲ ಚಿದ್ರ ಚಿದ್ರ ಆಗಿಬಿಡ್ತೈತೆ, ಎಲ್ಲ ಒಡೆದೋಗ್ಬಿಡ್ತೈತೆ. ಲಾಸ್ಟ್ಗೆ ಸಾರಾಗೋದು ಇನ್ನೊಂದು 5 ನಿಮಿಷ ಇರುತ್ತಲ್ಲ, ಆ ಟೈಮಲ್ಲೇ ಹಾಕೊಬೇಕು. ಈಗ ಸ್ವಲ್ಪ ಮೇಲೆ ಚಿಕನ್ ಮಸಾಲ ಹಾಕೊಳ್ತಾ ಇದ್ದೀನಿ.
ಉಪ್ಪು ಹುಳಿ.
ಈ ಟೈಮಲ್ಲಿ ಉಪ್ಪು ಹುಳಿ ಎಲ್ಲ ಕರೆಕ್ಟ್ ಆಗಿದೆಯಾ ಅಂತೇಳಿ ಚೆಕ್ ಮಾಡ್ಕೊಂಡು ಒಂದ್ಸಲ ಒಂದು ಸ್ವಲ್ಪ ಕುದಿಯಕ್ಕೆ ಬಿಟ್ಬಿಟ್ರೆ ನಾಟಿ ಮೊಟ್ಟೆ ಕೋಳಿ ಸಾರು ರೆಡಿ.